ಯಾವ್ದ್ರಿ ಅಣ್ಣಾರ ಎತ್ತರ?
ಇವು ಇರಾದ್ರಿ.
ಹಿರಿಯಾಡ, ರೋಣ ತಾಲೂಕು ಹಿರಿಯಾಡ. ಹಾಂ ಹಾಂ ಹಾಂ. ಎಷ್ಟೆಲ್ಲ ಅದಾವ್ರಿ ಇವು?
ಇವು ಆರ್ನೂರು.
ಆರಲ್ಲಿ ಅದಾವ್ರಿ. ಏನು ರೇಟ್ ಹೇಳಿದ್ರಿ?
ಇವಕ್ಕೆ 1.10 ಹೇಳ್ತಿದ್ರಿ.
1.10 ಹೇಳಿದ್ರಿ. ಈಗ ನೀವು ಎಷ್ಟು ಕೊಟ್ಟು ತೊಗೊಂಡ್ರಿ?
ಇವಕ್ಕೆ 95 ಕೊಟ್ಟಿರಿ.
95 ರೀ. ಹಾಂ ಹಾಂ. ಎಲ್ಲ ಇವು ಪಳಗ್ಯಾವ್ರ ಹಂಗಾರ?
ಹಾಂ, ಬಳಿಗೆ.
ಹೌದಲ್ರಿ? ಎಲ್ಲ ರೀತಿಯಿಂದ ಅನುಭವಿಸ್ತಾ ಅದಾವ. ಹಿಂಗಾಗಿ ನಿಮ್ಮ ಹೆಸ್ರು ಏನಂದ್ರಣ್ಣ?
ಎಲ್ಲಪ್ಪ ಕರಡಿ.
ಹೌದಾ? ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
81 ರೀ.
ಹ್ಞೂ ರೀ.
97.
ಹ್ಞೂ ರೀ.
69.
ಹ್ಞೂ ರೀ.
88.
ಹ್ಞೂ ರೀ.
56.
ಓಕೆ ಓಕೆ, ನಮಸ್ಕಾರ ಅಣ್ಣ. ಯಾವ್ದ್ರಿ ಅಣ್ಣ ಎತ್ತ?
ಪಾರಿಕಲ್.
ಬರ್ರಿ.
ಪಾರಿಕಲ್.
ಓಕೆ. ಯಾವ ತಾಲೂಕು ರೀ ಅದು? ಯಾವ ತಾಲೂಕು ರೀ?
ಕುಷ್ಟಗಿ ತಾಲೂಕು.
ಕುಷ್ಟಗಿ ತಾಲೂಕು. ಹ್ಞೂ ಹ್ಞೂ. ಎಷ್ಟೆಲ್ಲ ಅದಾವ ರೀ?
ಕಡೆಯಲ್ಲಿ.
ಕಡಲ್ಲಿ ಅದಾವ. ಹ್ಞೂ ಹ್ಞೂ. ಏನು ರೇಟ್ ಹೇಳಿರಿ ಈಗ ರೀ?
1.45.
1.45 ರೀ. ಹ್ಞೂ ಹ್ಞೂ. ಈಗ ಗಿರಾಕಿ ಎಷ್ಟು ಕೇಳಾಕತ್ತಾರ?
ಕೇಳ್ತಾರೆ.
ಹೆಂಗೆ ಕೇಳಾಕತ್ತಾರ?
1.20 ತನಕ ಕೇಳ್ತಾರೆ.
1.20 ಮಟ್ಟ. ಲಾಸ್ಟ್ ಎಷ್ಟು ಬಂದ್ರೆ ಕೊಡವ್ರಿ? 1.30 ಬಂದ್ರೆ ಕೊಡ್ತೀರಿ. ಹಾಂ ಹಾಂ ಹಾಂ. ಎಲ್ಲ ಇಣಿ ಒಳಗೆ ಎಲ್ಲ ಸುಳಿ ಎಲ್ಲ ಕರೆಕ್ಟ್ ಅದಾವನ್ರಿ? ಎಲ್ಲ ಕರೆಕ್ಟ್ ಅದಾವ ರೀ.
ನಾನು ಕರೀದಿಲ್ಲ ಅವು, ನಾನು ಕರೀದಿದ್ರೆ ಎತ್ತು ನಿಮ್ಗೆ ಲಾಭ ತಿಂತೀನಿ ನಿಮ್ಯಾಗ ಲಾಭ ತಿಂತೀವಿ ನಾವು, ನಿಮ್ಮ ಲಾಭ ತಿಂತೀವಿ ನಾವು. ಅವ್ರೇನು ಬೇರೆ ಅದ್ರ ಅಲ್ಲ.
ನಿಮ್ಮ ಹೆಸ್ರು ಏನಂದ್ರೆ ಅಣ್ಣ?
ಹನುಮಂತ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
77 60 32 43 42.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಓಕೆ, ನಮಸ್ಕಾರ. ಯಾವ್ರಿ ಅಣ್ಣಾರ?
ಐನಾಪುರ.
ಏನಾಪುರ ರೀ. ಯಾವ ತಾಲೂಕು ರೀ?
ರೋಣ ತಾಲೂಕು.
ರೋಣ ತಾಲೂಕನ್ರಿ. ಹಾಂ ಹಾಂ. ಗದಗ ಜಿಲ್ಲಾ ರೀ. ಹಾಂ ಹಾಂ. ಎಷ್ಟು ಜೊತೆ ತಂದಿರಿ ಈಗ?
ಒಂದ್ ಎರಡು ಅದಾವ್ರಿ.
ಎರಡು ಜೊತೆ ತಂದಿರಿ. ಹಾಂ ಹಾಂ. ಎಷ್ಟೆಲ್ಲ ಐತ್ರಿ ಇದು?
ಬಾಯ್ ಮಾಡಪ್ಪ.
ಎಲ್ಲ ಬಾಯ್ ಮಾಡ್ಯಾವ್ರಿ. ಹಾಂ ಹಾಂ. ಈಗ ಲಾಸ್ಟ್ ಏನೈತ್ರಿ ಮಾರ್ಕೆಟ್ ರೇಟ್ ಇವತ್ತು?
1.10 ಹೇಳಿರಕ್ಕ.
1.10 ಹೇಳಿರಿ. ಹಾಂ ಹಾಂ. ಈಗ ಖರೀದಿಗಾರ ಹೆಂಗೆ ಕೇಳಾಕತ್ತಾರ ರೀ?
ಹಾಗೆ ಕೇಳ್ತಾರ ಹೋಗ್ತಾರಾಗ.
ಹೆಂಗೆ ಕೇಳ್ತಾರೆ?
70 80 ಕೇಳ್ತಾರ.
70 80 ಕೇಳ್ತಾರೆ. ಹಾಂ ಹಾಂ. ನೀವು ಲಾಸ್ಟ್ ಎಷ್ಟು ಬಂದ್ರೆ ಬಿಡ್ತೀರಿ?
ಒಂದಾದ್ರ.
ಒಂದಾದ್ರೆ ಬಿಡ್ತೀರಿ. ಹಾಂ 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 ಹಾಂ. ಹೇಗೆ ಎಲ್ಲ ಈಗ ಕಾಲಾಗ ಎಲ್ಲ ಸುದ್ದದವನ್ರಿ ಇಣಿ ಒಳಗೆ?
ಏ ಎಲ್ಲ ಸುದ್ದದು.
ಹ್ಞೂ ರೀ. ಹೇಗೆ ಎಲ್ಲ ನೂರ್ಪಡೆ ಆಗ್ಯಾವ್ರಿ ಎಲ್ಲ.
ಏ ಹಳೆ ಭಾರಿ ಅದಾವ.
ಹ್ಞೂ ಹ್ಞೂ ರೀ.
ಹೇ.
ಹೇಗೆ ಹೇಗೆ ನಿಮ್ಮ ಮೊಬೈಲ್ ನಂಬರ್, ನಿಮ್ಮ ಹೆಸ್ರು ಹೇಳ್ರಿ ಫಸ್ಟ್.
ಕುಬೇರ ಕೊಡ್ರಿ.
ಹಾಂ, ನಿಮ್ಮ ಹೆಸರು ಹೇಳ್ರಿ.
ಕುಬೇರ ಕೊಡ.
ಅಲ್ಲ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್ ಹೇಳ ನಮ್ದು ಜಾಸ್ತಿ ಇಲ್ಲ ಇದ್ರಾಗ.
ಏ
ಹೇಳಪ್ಪ, ಒಂದ್ ಹೇಳ ನಿಂದ. ಹೇಳ ಹೇಳ ಗೌಡ.
ನಿಮ್ಮ ನಂಬರ್ ಹೇಳ್ರಿ.
ತಡಿ ತಡಿ, ತಗೋತೀನಿ ತಡಿ. ನಿಂದ ಹೇಳ ಗೌಡ.
1618 ಹೊಡಿ.
ಹಾಂ, 18 ರೀ.
ಹೊಳ್ಳಿ 722.
ಹ್ಞೂ ರೀ.
ಹೊಳ್ಳಿ 18.
ಹ್ಞೂ ರೀ.
44.
ಹ್ಞೂ ರೀ.
63.
63 ರೀ.
ಹ್ಞೂ.
ಓಕೆ.